ಒನ್ಗೆ ಸ್ವಾಗತ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ಬಿಜೆಪಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ನೀಡಲಾಗಿದೆ. ಈ ದಿನ shivamogga ದ ಅಶೋಕ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ರು. ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ಕೂಡಲೇ ಬೆಲೆ ಏರಿಕೆ ಇಳಿಸುವಂತೆ ಒತ್ತಾಯವನ್ನ ಮಾಡಿದ್ರು. ಈಗಲೇ ಬೆಲೆ ಏರಿಕೆಗೆ ಜನರು ನಲುಗಿ ಹೋಗಿದ್ದು, ಸದ್ಯ ರಾಜ್ಯ ಸರ್ಕಾರದ ಬಡ ಮತ್ತು ಮಧ್ಯಮ ವರ್ಗದ ಜನರ ಗಾಯದ ಮೇಲೆ ಬರೆ ಎಳೆದಿದೆ. ಕೂಡಲೇ ಬೆಲೆ ಏರಿಕೆಯನ್ನ ಹಿಂಪಡೆಯಬೇಕು, ಇಲ್ಲದಿದ್ರೆ ಉಗ್ರ ಹೋರಾಟ ಮಾಡುವುದಾಗಿ ಬಿಜೆಪಿ ಮುಖಂಡರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ರು. ಶಾಸಕ ಚನ್ನಬಸಪ್ಪ ಸೇರಿದಂತೆ ಜಿಲ್ಲೆಯ ಬಿಜೆಪಿ ಮುಖಂಡರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ರು.
ಪ್ರತಿಭಟನೆಯನ್ನ ಮತ್ತೆ ಈ ಒಂದು ರಸ್ತೆ ತಡೆ ಚಳುವಳಿಯನ್ನು ಮಾನವ ಸರಪಳಿ ನಿರ್ಮಾಣ ಮಾಡೋದ್ರ ಮೂಲಕ ರಸ್ತೆ ತಡೆ ಕಾರ್ಯಕ್ರಮವನ್ನ ಇವತ್ತಿನ ಈ ದಿನ ಭ್ರಷ್ಟ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಭಾಗ್ಯಗಳನ್ನ ಸರಿದೂಗಿಸ್ಲಿಕ್ಕೆ ಹಣದ ಕೊರತೆ ಇರುವಂತ ಕಾರಣಕ್ಕೆ ವಿವಿಧ ಇಲಾಖೆಗಳಿಂದ ಹಣವನ್ನ ಈ ಒಂದು ಭಾಗ್ಯಗಳಿಗೆ ಕೊಡೋದಿರ್ಬೋದು. ಸಫರಿ ಪೆಟ್ರೋಲ್ ಡೀಸೆಲ್ ದರ ಹೆಚ್ಚು ಮಾಡಿರೋದ್ರಿಂದ ತರಕಾರಿ, ಬೇಳೆಕಾಳು ಜನಸಾಮಾನ್ಯರು ಬಂದಂತ ಸಂದರ್ಭದಲ್ಲಿರ್ಬೋದು, ಯಾವುದೇ ಒಂದು ಯುದ್ಧದ ಸಂದರ್ಭದಲ್ಲಿರ್ಬೋದು, ಲಾಕ್ ಡೌನ್ ಆಗಿ ಸಂದರ್ಭದಲ್ಲಿ ಪೆಟ್ರೋಲ್ ಡೀಸೆಲ್ ದರವನ್ನ ಕಡಿಮೆ ಮಾಡೋವರೆಗೂ ನಮ್ಮ ಹೋರಾಟವನ್ನ ನಿಲ್ಲಿಸೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕೂಡಲೇ ರಾಜ್ಯದಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಬಿಜೆಪಿಯ ಕಾರ್ಯಕರ್ತರು ಪಾಲ್ಗೊಂಡು ಈ ಒಂದು ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕು. ಈ ಒಂದು ಪ್ರತಿಭಟನೆ ಈಗಾಗಲೇ ಸಚಿವರ ರಾಜೀನಾಮೆಯನ್ನು ಕೂಡ ಉದ್ದೇಶದಿಂದ ಪೆಟ್ರೋಲ್ ಡೀಸೆಲ್ ಏರಿಸಿದೆ. ಪೆಟ್ರೋಲ್ ಡೀಸೆಲ್ ದರ ಹೆಚ್ಚು ಮಾಡಿರೋದ್ರಿಂದ ತರಕಾರಿ, ಬೇಳೆಕಾಳು ಜನಸಾಮಾನ್ಯರು ಬಂದಂತ ಸಂದರ್ಭದಲ್ಲಿರ್ಬೋದು, ಯಾವುದೇ ಒಂದು ಯುದ್ಧದ ಸಂದರ್ಭದಲ್ಲಿರ್ಬೋದು, ಲಾಕ್ ಡೌನ್ ಆಗಿ ಸಂದರ್ಭದಲ್ಲಿ ಪೆಟ್ರೋಲ್ ಡೀಸೆಲ್ ದರವನ್ನ ಕಡಿಮೆ ಮಾಡೋವರೆಗೂ ನಮ್ಮ ಹೋರಾಟವನ್ನ ನಿಲ್ಲಿಸೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕೂಡಲೇ ರಾಜ್ಯದಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಬಿಜೆಪಿಯ ಕಾರ್ಯಕರ್ತರು ಪಾಲ್ಗೊಂಡು ಈ ಒಂದು ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕು. ಈ ಒಂದು ಪ್ರತಿಭಟನೆ ಈಗಾಗಲೇ ಪೆಟ್ರೋಲ್ ಅಂತೆ ಸರ್ಕಾರ, ಸರ್ಕಾರ, ಅಂತೆ ಸರ್ಕಾರ.
ರಾಜ್ಯ ಸರ್ಕಾರ 3%ನಷ್ಟು ಪೆಟ್ರೋಲ್ ಡೀಸೆಲ್ ದರವನ್ನ ಏರಿಕೆ ಮಾಡ್ತಾ ಇದ್ದಂತೆ ಈತ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಗರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಈ ಕುರಿತು ಪ್ರತಿಭಟನೆಗೆ ಕರೆಯನ್ನ ನೀಡ್ತಾ ಇದ್ದಾರೆ. ಇವತ್ತು ಶಿವಮೊಗ್ಗದಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಪ್ರತಿಭಟನೆಯನ್ನ ನಡೆಸಿದ್ರು. shivamogga ನಗರದ ಅಶೋಕ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿ ರಸ್ತೆ ತಡೆಯನ್ನ ನಡೆಸಿದ್ರು. ಮಾನವ ಸರಪಳಿಯನ್ನ ನಡೆಸುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಮಾನವ ಸರಪಳಿಯನ್ನ ನಡೆಸಿ ಯಾವುದೇ ವಾಹನಗಳಿಗೂ ಕೂಡ ಸಂಚಾರ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ಅಡ್ಡಿಯನ್ನ ಉಂಟು ಮಾಡಿದ್ರು. ಜೊತೆಗೆ ಅಲ್ಲಿ ಟೈರ್ ಅನ್ನ ಸುಟ್ಟು ಆ ಮೂಲಕ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ರು. ಇದರಿಂದ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗಿದ್ದಂತೂ ನಿಜ. ತುಂಬಾ ಬೇಗ ಎಲ್ಲಿಗೋ ಹೋಗ್ಬೇಕು ಅಂತ ಅನ್ಕೊಂಡಿದ್ದಂತ ವಾಹನ ಸವಾರರಿಗೆ ಇವರು ರಸ್ತೆ ತಡೆಯನ್ನ ನಡೆಸಿದ್ರಿಂದ ಒಂದ್ ಮಟ್ಟಿಗೆ ತೊಂದರೆಯಾಗಿದ್ದಂತೂ ನಿಜ. ಈ ಮೂಲಕ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ತೀರ್ಮಾನ ಮಾಡಿದ್ರೆ ಸಹಕಾರ ಕೊಡಬಾರ್ದಂದ್ರೆ ಕಳಿಸ್ಬಿಡಿ. ನಾವಿಲ್ಲಿ ಕೂತ್ಕೊಳ್ಳೋದು ಅಲ್ಲಿಂದ ಕಳಿಸ್ತೀರಾ ನೀವು? ತೀರ್ಮಾನ ಮಾಡಿದ್ರೆ ಮಾಡ್ಬೋದು.
ಬೇಕೇ ಬೇಕು ಭಾರತ್ ಮಾತಾ ಕಿ. ಸಿದ್ದರಾಮಯ್ಯ ಕಳ್ಳ, ಭಾರತ್ ಮಾತಾ.
ಬೆಲೆ ಏರಿಕೆಯನ್ನ ಹೆಚ್ಚು ಮಾಡ್ತಾ ಜನರ ಜೇಬಿಗೆ ಕತ್ತರಿ ಹಾಕ್ತಾ ಇರುವಂತದ್ದು ಸಿದ್ದರಾಮಯ್ಯ ಸರ್ಕಾರ. ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚು ಮಾಡೋದ್ರ ಮೂಲಕ ನಾಗರಿಕರ ಜನಜೀವನ ವ್ಯತ್ಯಾಸ ಮಾಡ್ತಾ ಇದೆ. ನಾಗರಿಕರ ಜನಜೀವನ ವ್ಯತ್ಯಾಸ ಮಾಡ್ತಾ ತರಕಾರಿಯನ್ನು ಕೊಳ್ಳಕ್ಕಾಗದೇ ಇರುವಂತ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರ ಸರ್ಕಾರ. ಈ ಸರ್ಕಾರ ಇರಬಾರ್ದು ಅಂತ ಹೇಳಿ ಜನರ ಅಪೇಕ್ಷೆ ಇದೆ.
ಹಾಗಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಏರಿಸಿದ್ರೆ ಅದೆರಡರ ಬೆಲೆ ಮಾತ್ರ ಏರೋದಿಲ್ಲ, ಪ್ರಯಾಣದ ದರ ಹೆಚ್ಚಾಗತ್ತೆ, ತರಕಾರಿ ಬೆಲೆಗಳು ಜಾಸ್ತಿ ಆಗುತ್ತೆ, ದಿನಸಿ ಐಟಮ್ಗಳು ಜಾಸ್ತಿ ಆಗುತ್ತೆ. ಹೀಗೆ ಅನೇಕ ರೀತಿಯ ದುಬಾರಿ ವೆಚ್ಚಗಳಿಗೆ ಹೋಗುವಂತ ಸಂದರ್ಭದೊಳಗಡೆ ಈ ರೀತಿಯ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಇಳಿಸ್ತಾ ಹೋದ್ರೆ ಬಿಜೆಪಿ ಉಗ್ರವಾದಂತ ಹೋರಾಟವನ್ನು ಮಾಡುತ್ತೆ. ಈಗ ಸಾಂಕೇತಿಕವಾಗಿ ರಸ್ತೆ ತಡೆಯನ್ನು ನಾವು ಮಾಡಿದ್ದೇವೆ. ಇದನ್ನ ಎಚ್ಚರಿಕೆಯಿಂದ ಗಮನಿಸಬೇಕು ಮೊನ್ನೆ ಸಿದ್ದರಾಮಯ್ಯನವರು. ಹಾಗಾಗಿ ಎಚ್ಚರಿಕೆ ಮಾತನ್ನು ಹೇಳ್ತಾ ತಕ್ಷಣ ಡೀಸೆಲ್ ಪೆಟ್ರೋಲ್ ಬೆಲೆಯನ್ನು ಇಳಿಸಬೇಕು ಅಂತ ಹೇಳಿ ಆಗ್ರಹವನ್ನು ನಾನು ಮಾಡ್ತೇನೆ.
ಪ್ರತಿಭಟನೆ ಮಾಡಿ, ಪ್ರತಿಭಟನಾ ಸಂದರ್ಭದಲ್ಲಿ ಸಾಕಷ್ಟು ವಶಕ್ಕೆ ಪಡ್ಕೊಂಡ್ರು, ಅದಕ್ಕೆ ವಿರೋಧ ವ್ಯಕ್ತ ಮಾಡಿದ್ವಿ ನಾವು.
ಕಾಂಗ್ರೆಸ್ ಯಾವತ್ತೂ ಕೂಡ ಜನ ವಿರೋಧಿ ಸರ್ಕಾರ. ಹಾಗಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರೆ ಬಂಧನ ಮಾಡುವಂತದ್ದು ಅನಿವಾರ್ಯ. ಹೋರಾಟಗಾರರನ್ನು ಹತ್ತಿಕ್ಕುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆಯ ಮೂಲಕ. ಹಾಗಾಗಿ ಕಾಂಗ್ರೆಸ್ಸಿನ ಇದು ಹುಟ್ಟುಗುಣ, ಇದು ಹೋರಾಟಗಾರರನ್ನ ಹತ್ತಿಕ್ಕುವಂಥದ್ದು ಕಾಂಗ್ರೆಸ್ಸಿನ ಹುಟ್ಟುಗುಣ. ಹಾಗಾಗಿ ಹೋರಾಟಕ್ಕೆ ಬೆದರೋದಿಲ್ಲ, ಜಗ್ಗೋದಿಲ್ಲ, ಕುಗ್ಗೋದು ಇಲ್ಲ. ನಾವು ಉಗ್ರವಾದಂತ ಹೋರಾಟ ಮುಂದಿನ ದಿನಗಳಲ್ಲಿ ನಾವು ಮಾಡೇ ಮಾಡ್ತೇವೆ. ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಯೋವರೆಗೂ ನಾವು ಬಿಡೋದಿಲ್ಲ. ವಿಧಾನಸಭೆಯ ಒಳಗಡೆ ನಾವು ಮಾಡ್ತೇವೆ, ಹೊರಗಡೆ ಕೂಡ ನಾವು ಮಾಡ್ತೇವೆ. ಜನವಿರೋಧಿ ಸರ್ಕಾರ ಸಿದ್ದರಾಮಯ್ಯನವರು.
ಬೆಲೆಯನ್ನು ಏರ್ಸಿರುವ ವಿರುದ್ಧ ಬಹುಶಃ ಎಲ್ಲರೂ ಕಡೆ ಕಾಣ್ತಾ ಇದ್ದೇವೆ ನಾವು. ಒಬ್ಬ ಗೃಹಿಣಿಯಾಗಿ ನನ್ಗೆ ಗೊತ್ತಿರೋಂಥದ್ದು, ಇವತ್ತು ತರಕಾರಿ ರೇಟ್ ಗಗನಕ್ಕೆ ಹೋಗಿದೆ. ಸಂಸಾರದಲ್ಲಿ ನಾವು ಮನೆಯವ್ರಿಗೆ ಮಕ್ಕಳಿಗೆ ಏನು ಅಡುಗೆ ಮಾಡಾಕ್ಬೇಕು ಅನ್ನೋದು ದೊಡ್ಡ ಕ್ವಶನ್ ಆಗಿದೆ. ಒಂದು ಟೊಮೆಟೊ ಬೆಲೆ 100 ರೂಪಾಯಿ, ಒಂದು ಬೀನ್ಸ್ ಅನ್ನ ತಗೊಳ್ಳಿಕ್ಕೆ ಹೋದ್ರೆ 200 ರೂಪಾಯಿ ಹತ್ತತ್ರ ಬೀನ್ಸ್ ಇದೆ. ರೈತನಿಗಾದ್ರೂ ಮುಟ್ಟತ್ತಾ ಇಲ್ಲ. ಇವರು ಮಾಡಿರ್ತಕ್ಕಂಥ ತೈಲ ಏರಿಕೆ ಬೆಲೆ ಇವತ್ತು ದಿನಸಿ ಪದಾರ್ಥ ನೋಡಿದ್ರೆ ಬಹಳಷ್ಟು ಹೊಟ್ಟೆ ಉರಿಯುತ್ತೆ. ಬಹುಶಃ ಎಲ್ಲಾ ತಾಯಿಯರಿಗೆ ಇವತ್ತು ಗೋಚರ ಅಯೋಮಯ ಆಗಿದೆ. ಏನ್ ಅಡುಗೆ ಮಾಡಾಕ್ಬೇಕು, ಸಂಸಾರ ಹೇಗೆ ತೂಗಿಸ್ಬೇಕು, ಹೇಗೆ ನಿಭಾಯಿಸ್ಬೇಕು ಅಂತಕ್ಕಂಥದ್ದು. ತೈಲ ಏರಿಕೆ ಅಂತಕ್ಕಂಥದ್ದು ನಮ್ಮ ಆಗ್ಲೇ ಶಾಸಕರು ಹೇಳಿದ ಹಾಗೆ ಬರೀ ಒಂದ್ರ ಮೇಲೆ ಮಾತ್ರ ಪರಿಣಾಮ ಅಲ್ಲ, ಇದು ದಿನಸಿ ಮೇಲೆ, ತರಕಾರಿಗಳ ಮೇಲೆ, ಮತ್ತೆ ನಮ್ಮ ಅನಿಲ ಎಲ್ಲವನ್ನೂ ಕೂಡ ಇದು ಜಾಸ್ತಿ ಮಾಡ್ತಕ್ಕಂಥದ್ದು. ಇದೊಂದು ಹೇಯವಾದ ಕೃತ್ಯ. ಇದು ಸಿದ್ದರಾಮಯ್ಯನವರು ಆಡಳಿತಾತ್ಮಕವಾಗಿ ಮೊದಲಿಂದಲೂ ಕೂಡ ಅವ್ರು ಯಾವತ್ತು ಕಾಂಗ್ರೆಸ್ ಸರ್ಕಾರ ರಚನೆ ಆಯ್ತು ಅಲ್ಲಿಂದ ಇವತ್ತಿನ ತನಕನೂ ಕೂಡ ಅವರು ವಿಫಲರಾಗ್ತಾ ಬಂದಿರ್ತಕ್ಕಂಥದ್ದು. ಬಿಟ್ಟಿ ಭಾಗ್ಯಗಳನ್ನ ಕೊಡಿ ಅಂತ ಯಾರು ಕೂಡ ಕೇಳಿರ್ಲಿಲ್ಲ. ಆ ಬಿಟ್ಟಿ ಭಾಗ್ಯಗಳನ್ನ ಅಧಿಕಾರಕ್ಕೆ ಬರ್ಬೇಕು ಅನ್ನೋ ಹಪಹಪಿತನ, ಆ ದಾಹ, ಆ ಒಂದು ದುರಾಸೆಯಿಂದ ಅವರು ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿದ್ರು. ಅದನ್ನ ಇವತ್ತು ಈಡೇರಿಸ್ಲಿಕ್ಕಾಗದೆ ಈ ಒಂದು ನಿಟ್ಟಿನಲ್ಲಿ ಎಲ್ಲವನ್ನು ಬೆಲೆ ರೈಸ್ ಮಾಡಿ ಅವ್ರು ಕೊಡ್ತಾ ಇದ್ದಾರೆ. ಬಹಳಷ್ಟು ನಾನು ಒಂದು ಜೋಕನ್ನು ಓದ್ದೆ, ಒಬ್ಬ ಕುರುಡನ್ಗೆ ಭಿಕ್ಷೆ ಹಾಕ್ಬೇಕಾದ್ರೆ ಕಾಯಿನ ಶಬ್ದ ಮಾಡೋ ಹಾಗೆ ಹಾಕಿ ಮೆಲ್ಲಗೆ ನೋಟ್ ಎತ್ಕೊಳ್ಳೋದು, ಇದು ಕಾಂಗ್ರೆಸ್ ಸರ್ಕಾರದ ನೀತಿ. ಇವತ್ತು ಪುಕ್ಸಟೆ 2000 ಕೊಡ್ತೇನೆ, ನಿಮ್ಗೆ ಕರೆಂಟ್ ಕೊಡ್ತೇನೆ ಅಂತ ಹೇಳಿ ಈ ರೀತಿ ಎಲ್ಲವನ್ನ ಕೂಡ ತೆಗೆದುಕೊಂಡಿರ್ತಕ್ಕಂಥ ಅವರು ಆಡಳಿತ ವೈಫಲ್ಯವನ್ನ ಕಾಣ್ತಾ ಇದ್ದಾವೆ. ಇದು ಒಂದು ಎಚ್ಚರಿಕೆ ಅಷ್ಟೇ. ಇದು ಭಾಜಪ ನಿಮ್ಗೆ ಕೊಡ್ತಕ್ಕಂಥ ಎಚ್ಚರಿಕೆ. ನಿಮ್ಮ ರಾಜ್ಯ ಸರ್ಕಾರ ನಿಮಗೆ ಖಂಡಿತವಾಗ್ಲೂ ನಿಮ್ಗೆ ಅದನ್ನ ಆಡಳಿತವನ್ನ ಮಾಡ್ತಕ್ಕಂಥ ಧೈರ್ಯ ಆಗ್ಲಿ, ಆ ತಾಕತ್ತಾಗ್ಲಿ, ಆ ಜಾಣ್ಮೆ ಆಗ್ಲಿ, ಆ ಕಾರ್ಯಕುಶಲ ಯಾವ್ದು ಕೂಡ ನಿಮ್ಮ ಹತ್ರ ಕುಶಲತೆ ಇಲ್ಲ. ಸುಮ್ನೆ ನೀವು, ನಾವು ಬಹಳಷ್ಟು ನಿಮ್ಮ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿದ್ವಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ, ಎಸ್ಪೆಷಲಿ ಸಿದ್ದರಾಮಯ್ಯನವ್ರ ಬಗ್ಗೆ. ಬಹಳಷ್ಟು ಸಾಲಿ ಅವರು ಬಜೆಟ್ ಅನ್ನ ಮಂಡಿಸ್ತಂತವ್ರು, ಒಬ್ಬ ಒಳ್ಳೆ ಆರ್ಥಿಕ ತಜ್ಞರು, ಹಾಗಾಗಿ ತುಂಬಾ ಚೆನ್ನಾಗಿ ಆಡಳಿತವನ್ನ ಕೊಡ್ತಾರೆ ಅಂತ. ಆದ್ರೆ ಬಹುಶಃ ನೋಡಿ ಹತಾಶೆ ಆಗಿದ್ದಾರೆ ಅವರು ಕೂಡ, ಯಾವ್ದು ಮಾತಾಡ್ತಿಲ್ಲ. ನನಗಿಂತ ನೀವು ಮಾಧ್ಯಮದವ್ರು.
ಬಹಳಷ್ಟು ಗಮನಿಸಿದ್ರೆ ಅನ್ಕೊಂಡಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯ ಹಿಂದಿನ ಸಿದ್ದರಾಮಯ್ಯ ಏನ್ ಟಗರು ಗುಮ್ಮತಾ ಇತ್ತು, ಅದು ಗುಟ್ರು ಇಲ್ಲ ಗುಮ್ಮು ಇಲ್ಲ ಹಾಗಾಗ್ತಾ ಇದ್ದಾರೆ ಅವರು. ಅಂದ್ರೆ ಅವರನ್ನು ಕೂಡ ಹತ್ತಿಕ್ತಕ್ಕಂಥದ್ದಿದೆ. ಹಾಗಾಗಿ ಅವರು ವಿಫಲರಾಗ್ತಾ ಇದ್ದಾರೆ ಆಡಳಿತದಲ್ಲಿ. ಇದು ಭಾಜಪ ಕೊಡ್ತಕ್ಕಂಥ ಒಂದು ಎಚ್ಚರಿಕೆ, ಇದು ಮೊದಲೇ ಹೆಜ್ಜೆ ಅಷ್ಟೇ. ಇದಕ್ಕೆ ಅರ್ಥ ಮಾಡ್ಕೊಂಡು ಕೊಟ್ರೆ ಓಕೆ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದರ ದುಷ್ಪರಿಣಾಮವನ್ನ